ಶ್ರೀಯುತ ಸದಾಶಿವ ಹಡಪದ ಉರ್ಫ ನಾವಿ ನಾಮಧೇಯಸ್ಯ ಯಜಮಾನಸ್ಯ ಕುಟುಂಬಸ್ಯ ಇವರ ಅಭಿಮಾನಿ ಬಳಗದವರು ಸಾಕಿನ ಶಿರೂರ ಮಮ ಅರ್ಹ ಓಂ ನಾಮಧೇಯಸ್ಯ.
ಸ್ನೇಹಿತರೆ, ಲೋಕಾಪುರದ ಸದಾಶಿವ ನಾವಿಯವರ ಬರ್ತ್ಡೇ ಏನಿತ್ತು, ಆ ಒಂದು ನಿಮಿತ್ತವಾಗಿ ನಮ್ಮ ಶಿರೂರಿನ ಸಮಾಜದ ಎಲ್ಲ ಆ, ಮುಖಂಡರು ಮತ್ತು ಒಂದಿಷ್ಟು ನಮ್ಮ ಸಂಘ ಏನಿದೆ ಎಲ್ಲ ಸೇರಿಕೊಂಡು ಒಂದು ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅಂದರೆ ಅವರ ಒಂದು ಬರ್ತ್ಡೇ ಏನಿತ್ತು, ಆ ನಿಮಿತ್ತವಾಗಿ ಒಂದು ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿದ್ವಿ. ಆ, ನಂತರದಲ್ಲಿ ಒಂದು ಪ್ರಸಾದ ವ್ಯವಸ್ಥೆಯೂ ಸಹ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ, ಈಗ ನಮ್ಮ ಎಲ್ಲ ಸದಸ್ಯರು ನಮ್ಮ ಜೊತೆ ಇದ್ದಾರೆ.